ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಶ್ರೇಷ್ಠ ಕತೆ ಹೇಳುತ್ತಿರೋದು? ಈ ಕಡೆ ಅಪ್ಪ ಅಮ್ಮ, ಆ ಕಡೆ ಓನರ್ ಜಡ್ಜಿ, ಆ ಕಡೆ ಸುಂದ್ರಿ, ಎಲ್ಲರೂ ಕೂಡ ಈ ಕಡೆ ಹಗ್ಗಾಟ ಜಗ್ಗಾಟ ಆಡ್ತಾ ಇದ್ದಾರೆ ಶ್ರೇಷ್ಠನ ಇಟ್ಕೊಂಡು. ಈ ಕಡೆ ಹಾದಿರಂಪ ಬೀದಿರಂಪ ಮಾಡಿಕೊಂಡು ಸುಂದ್ರಿ ಅವರು ನನ್ನ ಮನೆಗೆ ಸೇರಿಸ್ತಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಸುಂದ್ರಿ ಸುಮ್ಮನೆ ಆಟ ಆಡಬೇಡ, ಈ ಚೀಪ್ ಗೇಮಕ್ಕೆಲ್ಲ ನಾನು ಬಗ್ಗೋದಿಲ್ಲ, ಹೋಗ್ತಾ ಇರು ಅಂತ ಹೇಳ್ತಿದ್ದಾಗ ಈ ಕಡೆ ಅಪ್ಪ ಬಂದು ಮಗಳ ಕೆನ್ನೆಗೆ ಬಾರಿಸ್ತಾರೆ. ಏನಿದೆಲ್ಲ ಅಂತಿದ್ದಾಗ, ಅಯ್ಯೋ ಬೀಗ್ರೆ ಬಂದ್ಬಿಟ್ರಲ್ಲ, ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಲು ನಿಮ್ಮ ಮಗಳು ಅಂತಿದ್ದಾಗ, ಏನಿದು ಶ್ರೇಷ್ಠ, ಯಾರಾದರೂ ಈ ರೀತಿ ನಡ್ಕೋತಾರ ಅಂತಿದ್ದಾಗೆ, ಹೌದು ನೀವೆಲ್ಲ ಜೊತೆಲೇ ಇದ್ದೀರಾ ಅಂತ ಕೇಳಿದಾಗ, ಹೌದು ನಾನು ತರುಣ್ ಎಲ್ಲ ಕೂಡ ಜೊತೆಲೇ ಇದ್ದೀವಿ ಅಂತಾರೆ. ಇದರಿಂದ ಅಪ್ಪ ಅಮ್ಮಂಗೆ ಶಾಕ್ ಆಗುತ್ತೆ. ನಂತರ ಒಳಗಡೆ ಬರ್ತಿದ್ದಾಗೆ ಅಜ್ಜಿ ಎಂಟ್ರಿ ಆಗುತ್ತೆ. ಅಜ್ಜಿ ಎಂಟ್ರಿ ಆಗ್ತಿದ್ದಾಗೆ ಏನಿದೆಲ್ಲ ಶ್ರೇಷ್ಠ, ಏನಿದು ನಿಮ್ಮ ಅತ್ತೆನ ಯಾರಿದ್ರು ಈ ರೀತಿ ನಡ್ಸ್ಕೋತಾರ ಅಂದಾಗ, ಇಲ್ಲ ಅತ್ತೆ ಇನ್ನೂ ಆಗಿಲ್ಲ, ಎಂಗೇಜ್ಮೆಂಟ್ ಆಗಿದೆ ಅಷ್ಟೇ, ಮದುವೆ ಮಾತುಕತೆಗೆ ನಾವಿಲ್ಲಿ ಬಂದಿರೋದು ಅಂದಾಗ, ಇಲ್ಲ ನನಗೇನು ಮಣ್ಣೆರ್ಚ್ತಿದ್ದೀರಾ, ಮದುವೆ ಆಗಿದೆ ಮದುವೆ ಆಗಿದೆ ಅಂತಾನೆ ಮನೆ ಇಸ್ಕೊಂಡಿದ್ದು ಇವ್ರ ಅತ್ತೆ ಇವರು ಎಲ್ಲ ಅಂತ ಹೇಳ್ತಿದ್ದಾರೆ ಓನರ್ ಅಜ್ಜಿ. ಇಲ್ಲ ಎಂಗೇಜ್ಮೆಂಟ್ ಆಗಿದೆ ಅಷ್ಟೇ, ಇನ್ನೂ ಕೂಡ ಮದುವೆ ಶಾಸ್ತ್ರನೇ ಮಾಡಿಲ್ಲ ನಾವು ಅಂತಿದ್ದಾಗ ಈ ಕಡೆ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ಬಂದಿದ್ದೆ ನನ್ನ ಗಂಡ 6 ತಿಂಗಳಲ್ಲಿ ಮದುವೆ ಆಯಿತು ಅಂತ ಹೇಳಿ ತರುಣ್ನ ತೋರಿಸಿದ್ದು ಎಲ್ಲವನ್ನ ನೆನೆಸ್ಕೊಂಡು ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಿದ್ದಾರೆ ಓನರ್ ಅಜ್ಜಿ. ಎಷ್ಟೆಲ್ಲ ಸುಳ್ಳು ನಾಟಕ ಆಡ್ಬಿಟ್ಟೆ ನೀನು ಅಂತಿದ್ರೆ ಯಾರನ್ನೇ ತಂದು ಮನೆಗೆ ಇಟ್ಕೊಂಡಿದ್ಯಾ ನೀನು ಅಂತ ಶ್ರೇಷ್ಠ ಅಮ್ಮ ಕೇಳ್ತಿದ್ದಾರೆ. ನಾನು ಯಾಕಮ್ಮ ಯಾರನ್ನೂ ಇಟ್ಕೊಳ್ಳಿ, ಅದು ತರುಣ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಕೆನ್ನೆಗೆ ರಪ್ ಅಂತ ಹೇಳಿ ಬಾರಿಸ್ತಾರೆ. Because ಮನೆ ಸಿಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳಿ ಅವನನ್ನ ಇರ್ಸ್ಕೊಂಡಿದ್ದೆ ಅಂತ ಹೇಳ್ತಿದ್ದಾಗ ಈ ಕಡೆ ಅಜ್ಜಿಗೆ ಫುಲ್ ಕೋಪ ಬಂದ್ಬಿಡುತ್ತೆ. ನಂತರ ಈ ಕಡೆ ತಾಂಡವಂತೂ ಭಾಗ್ಯನ ಮನೆಯಿಂದ ಆಚೆ ಕಳಿಸ್ಲೇಬೇಕು ಅಂತ ತೀರ್ಮಾನ ಮಾಡಿ ಬ್ಯಾಗಲ್ಲಿ ಬಟ್ಟೆ ಚಿನ್ನ ಒಡವೆ ಎಲ್ಲ ಹಾಕಿ ಬ್ಯಾಗನ್ನ ಎಸ್ದು ಹೋಗ್ತಾ ಇರು ನನ್ನ ಮನೆಯಿಂದ ನೀನು ಅಂತ ಹೇಳ್ತಿದ್ರೆ ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಿಂದ ಹೋಗೋ ಮಾತೇ ಇಲ್ಲ. ತಾಳಿ ಕಟ್ಟಿಸ್ಕೊಂಡು ಬಂದಿದ್ದೀನಿ ನಾನು, ಈ ತಾಳಿ ಹಾಗೆ ಅತ್ತೆ ಮಾವ ನನ್ನ ಮಕ್ಕಳಿದ್ದಾರೆ, ಅವ್ರನ್ನ ಬಿಟ್ಟು ನಾನು ಯಾಕೆ ಹೋಗ್ಲಿ ಅಂತ ಹೇಳಿ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದು ಇನ್ನು ಮುಂದೆ ನಿಮ್ಮ ಅಪ್ಪ ಹೇಳಿದ್ದಕ್ಕೆಲ್ಲ ತಲೆ ಆಡಿಸೋ ಭಾಗ್ಯ ಇನ್ನಿರೋದಿಲ್ಲ, ಇನ್ನು ತಪ್ಪು ಇದ್ರೆ ನನ್ನ ವಿರುದ್ಧವಾಗಿ ನಿಂತಿದ್ರೆ ಅದನ್ನು ಎಗೇನ್ಸ್ಟ್ ಆಗಿ ನಿಂತು ಮಾತಾಡ್ತೀನಿ ಮಕ್ಕಳ, ನಿಮಗೆ ಅಪ್ಪ ಅಮ್ಮ ಜೊತೆಗಿರ್ಬೇಕಲ್ವಾ, ಖಂಡಿತ ಬೇರೆ ಆಗೋದಿಲ್ಲ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಈ ಕಡೆ ತಾಂಡವಂತೂ ಏನು ಮಕ್ಕಳನ್ನ ನೀನು ಹೋಗೋ ತನಕ ಬಿಡಬಾರ್ದು ಅಂತ ಕೂಡ ಹಾಕಿದ್ರೆ ನೀನು ಯಾರು ಕರ್ಕೊಂಡು ಬರೋಕೆ, ಮನೆಯಿಂದ ಆಚೆ ಹೋಗ್ತಾ ಇರುವಂದಾಗ ಯಾರು ಆಚೆ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಆಚೆ ಹೋಗೋ ಮಾತೇ ಇಲ್ಲ ಅಂತ ಹೇಳಿ ಬ್ಯಾಗ್ ತಗೊಂಡು ಬರ್ತಾರೆ. ಏನು ಆಚೆ ಹೋಗಲ್ವಾ, ಎಷ್ಟು ಧೈರ್ಯ ಇರಬೇಕು ನಿಂಗೆ ಅಂದಾಗ, ಹೌದು ಧೈರ್ಯ ಇದೆ, ನನ್ನ ಮಕ್ಕಳಿದ್ದಾರೆ, ಅತ್ತೆ ಮಾವ ಇದ್ದಾರೆ, ಇದು ನನ್ನ ಮನೆ, ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ಧೈರ್ಯ ಇಲ್ಲ ಅಂದಮೇಲೆ ಇನ್ನೇನಿರತ್ತೆ, ಇನ್ನು ಏನೇ ಇದ್ರೂ ಕೂಡ ನೀವು ಹೇಳಿದ ತಕ್ಷಣ ಸಿಗ್ನೇಚರ್ ಮಾಡೋಕೆ ಮೊದಲಿನ ಭಾಗ್ಯ ಅಲ್ಲ ನಾನು ಅಂದಾಗ ಕೋರ್ಟ್ ಮುಖಾಂತರ ನಿನಗೆ ಉತ್ತರ ಕೊಡ್ತೀನಿ ಅಂದಾಗ ನಾನು ಕೂಡ ಅದ್ರದ್ದೇ ಮುಖಾಂತರ ಉತ್ತರ ಕೊಡಬೇಕಾಗುತ್ತೆ ನಿಮಗೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ತುಂಬ ಜಾಸ್ತಿ ಮಾತಾಡ್ತಿದ್ಯಾ ಅಂದಾಗ, ಹೌದು ಇನ್ನು ಮುಂದೆ ನಾನು ಮಾತಾಡ್ತೀನಿ, ಮುಚ್ಕೊಂಡು ನೀವು ಕೇಳಿಸ್ಕೋಬೇಕು ಅಷ್ಟೇ ಅಂತ ಕಡ್ಡಿ ತುಂಡಾದಾಗೆ ಮಾತಾಡ್ತಿದ್ದಾಳೆ ಭಾಗ್ಯ. ಏನಂದ್ರೆ ನೀವು ಈ ಮನೆಗೋಸ್ಕರ ನನ್ನ ಇಡೀ ಜೀವನನ ತೇಯ್ದಿದ್ದೀನಿ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ನನ್ನ ಆಸೆ ಕನಸುಗಳನ್ನ ಬಿಟ್ಟು ಈ ಮನೆಗೋಸ್ಕರ ದುಡ್ತಿದ್ದೀನಿ ಅಂತ ನನಗೆ ಗೊತ್ತದ. ಕನಸು ಮನಸ್ಸಲ್ಲೂ ಕೂಡ ಈ ಮನೆ ಕೆಲಸ ಮಾಡೋದು, ಈ ಮನೆಯವ್ರನ್ನ ನೋಡ್ಕೊಳ್ಳೋದು, ಈ ಮನೆನ ನೋಡ್ಕೊಳ್ಳೋದು, ಅದೇ ನನ್ನ ಕನಸು ಉಸಿರಾಗಿತ್ತು. ಅಂಥದ್ರಲ್ಲಿ ಈ ಮನೆ ಬಿಟ್ಟು ನಾನು ಹೋಗ್ಬೇಕಾ? ಯಾವುದೇ ಕಾರಣಕ್ಕೂ ಹೋಗೋ ಮಾತೇ ಇಲ್ಲ. ಜೊತೆಗೆ ನೀವೇ ಮನೆ ಕಟ್ಸಿರ್ಬೋದು ದುಡ್ಡು ಹಾಕಿ, ಆದರೆ ಈ ಮನೆಗೆ ಜೀವ ತುಂಬಿ ಪ್ರೀತಿ ತುಂಬಿರೋದು ನಾನಾಗಿದ್ದೀನಿ. ಇಟ್ಕೆ ತಂದ ಹಾಕಿರ್ಬೋದು, ಆದರೆ ಪ್ರೀತಿ ತುಂಬಿದ ಈ ಮನೆನ ನಾನು ನಡ್ಸಿದ್ದೀನಿ ಅಂತ ಹೇಳಿ ಭಾಗ್ಯ ಟಕ್ಕರ್ ಕೊಟ್ಟು ಮಾತಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ, ಎಷ್ಟು ವರ್ಷ ನಿಮಗೆ? 43 ವರ್ಷ ಆಗಿದೆ ಅಲ್ವಾ? ಮದುವೆ ಆಗಿ 16 ವರ್ಷ ಆಗಿದೆ ಅಂದಮೇಲೆ 16 ವರ್ಷದ ತನಕ ಎಲ್ಲಿ ಹೋಗಿತ್ತು ಈ ಬುದ್ಧಿ? ಜೊತೆಗೆ ಮದುವೆ ಆದಾಗ ಏನು 16 ವರ್ಷದ ಹುಡುಗ ಅಲ್ಲ ಅಲ್ವಾ? 25 26 ವರ್ಷ ಆಗಿತ್ತಲ್ವಾ? ನನಗಿಷ್ಟ ಇಲ್ಲ ಅಂತ ಒಂದು ಮಾತು ಹೇಳ್ಬೋದಿತ್ತಲ್ವಾ? ಅವತ್ತೇನು ಹೇಳ್ದೆ, ಮದುವೆ ಆಗಿ ಮಕ್ಕಳಾಗಬೇಕಾದ್ರೂ ಹೇಳ್ದೆ, ಮಕ್ಕಳು ಕೂಡ ಆದ್ವು, ಅವತ್ತು ಕೂಡ ಸುಮ್ಮನಿದ್ರಿ. ಇವತ್ತು ಬಂದ್ಬಿಡ್ತಾ ಈ ಭಾಗ್ಯ ಬೇಡ ಈ ಮನೆಯಿಂದ ಆಚೆ ಹೋಗ್ಬೇಕು ಅಂತ? ಇಷ್ಟು ದಿನ ಎಲ್ಲಿ ಹೋಗಿತ್ತು? ನೀವು ಹೇಳಿದ ತಕ್ಷಣ ಈ ಮನೆಯಿಂದ ಆಚೆ ಹೋಗ್ಬಿಡ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ಹೋಗೋ ಮಾತೇ ಇಲ್ಲ. ನಾನು ಇದು ನನ್ನ ಮನೆ, ನಾನು ತಾಂಡವ್ ಸೂರ್ಯವಂಶಿ ಹೆಂಡತಿ ಅಂದಮೇಲೆ ಈ ಮನೇಲಿ ನಾನು ಇದ್ದೇ ಇರ್ತೀನಿ. ನಿಮಗೆ ಎಷ್ಟು ಈ ಮನೇಲಿ ಅಧಿಕಾರ ಇದೆಯೋ ನನಗೂ ಕೂಡ ಅಷ್ಟೇ ಅಧಿಕಾರ ಇದೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಬೀಗ್ತಿಯಮ್ಮ ಏನಿದಲ್ಲ ಸುಮ್ಮನಿರ್ಸಿ ನಿಮ್ಮ ಸೊಸೆನ ಅಂತ ಸುನಂದವ್ರು ಹೇಳ್ತಿದ್ರೆ, ನನ್ನ ಸೊಸೆ ಏನು ಮಾತಾಡ್ತಿದ್ದಾಳೋ ಸರಿಯಾಗಿ ಮಾತಾಡ್ತಿದ್ದಾಳೆ ಅವಳು. ಇವನ ಮದನ ಇಳಿಸ್ಬೇಕು ಅಂದ್ರೆ ಅವಳು ಸರಿಯಾಗಿ ಮಾತಾಡಬೇಕು, ಮಾತಾಡ್ಲಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ನಿಬ್ಬೆರಗಾಗಿ ಆ ಕಡೆ ಭಾಗ್ಯ ಮಾತನ್ನ ಕೇಳಿ ಚೆನ್ನಾಗಿ ನಿಂತ್ಕೊಂಡ್ಬಿಡ್ತಾರೆ. ಎಲ್ಲಿಂದ ಬಂತು ಇವಳಿಗೆ ಧೈರ್ಯ, ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಂತ. ಅದ್ರ ನಡುವೆ ಈ ಕಡೆ ತಾಂಡವ್ ತನ್ನಾಟನ ಶುರು ಮಾಡ್ಕೋತಾರೆ. ಆಲ್ರೆಡಿ ಅಮ್ಮಂಗೆ ಹೇಳಿದ್ರು, ಜಸ್ಟ್ ನಾನು ಯಜಮಾನ, ನೀವೇನೂ ಹೇಳೋ ಯೋಗ್ಯತೆ ಇಲ್ಲ, ಅಧಿಕಾರ ಇಲ್ಲ, ಇನ್ನು ಮುಂದೆ ನಾನು ಹೇಳಬೇಕು ನೀವು ಕೇಳಬೇಕು ಅಷ್ಟೇನಾ. ಜೊತೆಗೆ ಈ ಮನೆಗೆ ದುಡ್ದು ತಂದು ಹಾಕೋನು ನಾನಾಗಿರೋದ್ರಿಂದ ನಾನು ಹೇಳೋ ಮಾತನ್ನ ಕೇಳ್ಕೊಂಡು ಇರಬೇಕೇ ಹೊರತು ಮಾಡಿದ್ದನ್ನ ತಿಂದ್ಕೊಂಡು ಅದನ್ನು ಬಿಟ್ಟು ಇಷ್ಟೆಲ್ಲ ಹಾರಾಟ ಚೀರಾಟ ಮಾಡಿ ಅಧಿಕಾರ ಚಲಾಯಿಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಿದ್ದಾನೆ. ಇದರಿಂದಾಗಿ ಅಪ್ಪ ಅಮ್ಮಂಗೆ ತುಂಬ ಸಂಕಟ ಆಗುತ್ತೆ. ವಿಶ್ವಾನೇ ಕುಡಿದ್ಬಿಟ್ಟಿದ್ರೆ ಒಳ್ಳೇದಾಗ್ತಿತ್ತಲ್ಲ, ಕೊಟ್ಬಿಟ್ಟಿದ್ರೆ ಅಂತ ಕೂಡ ಅನ್ನಿಸ್ತದ. ನಂತರ ಈ ಕಡೆ ತಾಂಡವ ನಗ್ತಿದ್ದಾನೆ ನಗ್ತಿದ್ದಾನೆ, ಎಷ್ಟು ನಗ್ತಿದ್ದಾನೆ ಅಂದರೆ ಏನು ಮಾಡ್ತಿದ್ಯಾ ತಾಂಡವ್ ನೀನು? ಸುಮ್ಮನೆ ಉದ್ದಟತನ ಜಾಸ್ತಿ ಆಯಿತು ನಿಂದು ಅಂತದಾಗ ಸ್ವಲ್ಪ ಅರ್ಥ ಮಾಡ್ಕೋ ತಾಂಡವ್. ಭಾಗ್ಯ ಇದ್ರೇನೆ ಈ ಮನೆ, ಭಾಗ್ಯ ಇಲ್ಲ ಅಂದರೆ ಈ ಮನೆನೇ ಇಲ್ಲ ತಾಂಡವ್. ಯಾಕೆ ಈ ರೀತಿ ನಡ್ಕೋತಿದ್ಯಾ? ಭಾಗ್ಯ ಈ ಮನೆ ಮಹಾಲಕ್ಷ್ಮಿ ಕಣೋ, ಲಕ್ಷ್ಮಿನೇ ಈ ಮನೆಯಿಂದ ಹೋದರೆ ಏನು ಮಾಡೋದು? ಲಕ್ಷ್ಮಿ ಅವಳು ನಮ್ಮನ್ನೆಲ್ಲ ನೋಡ್ಕೋತಾಳೆ, ನಾವಿವತ್ತು ಇಷ್ಟು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ಅವಳೇ ಕಾರಣ ಅಂತಿದ್ದಾಗೆ. ಹೌದಮ್ಮ, ನೀನು ಹೇಳ್ತಿರೋದು ನಿಜಾನ? ಹಾಗಿದ್ರೆ ಈ ದುಡಿಯೋ ಮಗ ಏನೇನೂ ಅಲ್ಲ, ನಾನು ದುಡ್ಕೊಂಡು ಬಂದರೆ ಏನೂ ಇಲ್ಲ, ಅದರ ಅರ್ಥ ಇವಳಿಂದಾನೇ ಮನೆ ನಡೀತಿರೋದು. ಸರಿ ಬಿಡು, ಅಂದಮೇಲೆ ನಾನು ಯಾಕೆ ದುಡಿಬೇಕು?
ನಿನ್ನ ಸೊಸೆನೇ ದುಡಿತಾಳೆ, ನನಗೂ ಕೂಡ ಮಾಡಿ ಮಾಡಿ ಕಾರ್ಪೊರೇಟ್ ಕಂಪನಿಲಿ ಇಷ್ಟು ವರ್ಷ ಸಾಕಾಗಿದೆ, ಇನ್ನು ಮುಂದೆ ನಾನು ಕೂಡ ಆರಾಮಾಗಿರ್ತೀನಿ. ಏನು ಹೇಳಿದ್ಯೋ ಅದನ್ನು ಸರಿಯಾಗಿ ಹೇಳಿದ್ಯಾ, ನಿನ್ನ ಸೊಸೆ ದುಡಿಲಿ, ನಾನು ಕೂತ್ಕೋತೀನಿ ಅಂತ ಹೇಳ್ತಿದ್ದಾರೆ. ತುಂಬಾ ಉದ್ದಟತನ ಮಾತಾಡ್ತಿದ್ಯಾ ತಾಂಡವ್ ಅಂತಿದ್ದಾಗೆ, ಅಮ್ಮ ನಂದಲ್ಲ ಉದ್ದಟತನ ನಿಂದು. ಇಷ್ಟೆಲ್ಲ ಹೇಳಿ ನನಗೆ ನಾನು ಇವಳ ಜೊತೆ ಬದುಕೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೂ ಕೂಡ ಈ ರೀತಿ ಆಡ್ತಿದ್ಯಲ್ಲ, ನಿನಗೇನು ಹೇಳಬೇಕು ನಾನು? ಯಾವಾಗಲೂ ಅಷ್ಟೇ, ಮಗ ಕೆಟ್ಟವನು, ಸೊಸೆ ಒಳ್ಳೋಳು, ಸೊಸೆ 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 ಸೊಸೆನೇ ತಲೆ ಮೇಲೆ ಇಟ್ಕೊಂಡು ಓಡಾಡಿ. ಹೋ ಹೋ, ಇವಳು ಆಡ್ಬಿಟ್ರೆ ನಾನು ಸುಮ್ಮನೆ ಬಿಡ್ತೀನಂತೆ, ಹೆದ್ರುಕೊಂಡ್ಬಿಡ್ತೀನಂತೆ. ಅಯ್ಯೋ ಎಷ್ಟೆಲ್ಲ ಮಾತಾಡ್ಬಿಟ್ಟೆ ಭಾಗ್ಯ. ಹೋ, ನಾನು ಇಟ್ಕೆ ತಂದು ಹಾಕದ್ನಂತೆ, ಇವಳು ಪ್ರೀತಿ ತುಂಬಿದ ಮನೆ ಕಟ್ಟದ್ಲಂತೆ, ನಾನು ದುಡ್ಕೊಂಡು ಬರ್ತೀನಂತೆ, ಇವಳು ಜವಾಬ್ದಾರಿ ನಿರ್ವಹಿಸ್ತಾಳಂತೆ, ನನ್ಗೆ ಲೆಕ್ಕಕ್ಕೆ ಇಲ್ವಂತೆ, ಎಲ್ಲ ಇವಳಿಂದಾನೆ ಅಂತೆ, ಇವಳು ಇದು ಇವಳು ಮನೆ ಅಂತೆ. ನೀನಿಷ್ಟೆಲ್ಲ ಮಾತಾಡ್ಬಿಟ್ಟು ಜೋರು ಮಾಡಿಬಿಟ್ಟೆ ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದ. ಯಾವುದೇ ಕಾರಣಕ್ಕೂ ಆಸೆ ಎಲ್ಲ ಇಟ್ಕೋಬೇಡ, ಯಾಕಂದರೆ ನಾನು ಮಾಡಿರೋ ನಿರ್ಧಾರ ಏನೇ ಮಾಡಿದ್ರೂ ಕೂಡ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. ನಿನಗೆ ಡಿವೋರ್ಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಡಿವೋರ್ಸ್ನ ಕೊಟ್ಟೇ ಕೊಡ್ತೀನಿ. ಜೊತೆಗೆ ನೀನು ಹೇಳಿದ ಮಾತ್ರಕ್ಕೆ ಇದು ನಿನ್ನ ಮನೆ ಆಗ್ಬಿಡೋದಿಲ್ಲ, ಇದು ನನ್ನ ಮನೆ, ಈ ಯಜಮಾನ ನಾನು, ಈ ಮನೇಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ ತೀರ್ಮಾನ ಮಾಡೋನು ನಾನೇ. ಅವಾಗ ಏನು ಹೇಳಿದ್ನೋ ಅದೇ ನಿರ್ಧಾರ ನಂದು. ನಾನು ನೀನು ಸಪ್ರೇಟ್ ಆಗ್ತಾ ಇದ್ದೀವಿ, ಡಿವೋರ್ಸ್ ಪೇಪರ್ ಕಳಿಸ್ತೀನಿ, ಸಿಗ್ನೇಚರ್ ಮಾಡು, ಇಲ್ಲ ಅಂದರೆ ಕೋರ್ಟಲ್ಲೇ ಇಬ್ಬರು ಕೂಡ ಮುಖಾಮುಖಿ ಆಗೋಣ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗೋ ಮಾತೇ ಇಲ್ಲ, ನನ್ನ ಸತ್ರು ನನ್ನ ಕೊನೆ ಉಸಿರು ಇರೋವರೆಗೂ ಇದೇ ಮನೇಲಿ ಇರ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ನ ಮೊಂಡಟ ನಿಲ್ತಾ ಇಲ್ಲ, ಈ ಕಡೆ ಭಾಗ್ಯ ತನ್ನ ಮನೆ ಬಿಟ್ಟು ಹೋಗೋಕೆ ಸಿದ್ಧವಾಗಿಲ್ಲ. ಆದರೆ ತಾಂಡವ್ ಭಾಗ್ಯನ ಈ ಮನೇಲಿ ಉಳಿಸ್ಕೊಳ್ಳೋಕೆ ಒಂದು ಚೂರು ಕೂಡ ಸಿದ್ಧವಾಗಿಲ್ಲ. ಹಾಗಿದ್ರೆ ಏನಪ್ಪ ಆಗತ್ತೆ? ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಬಂದಿದ್ದೆ ಮದುವೆ ಮಾತುಕತೆ ಮಾತಾಡಬೇಕು ಅನ್ಕೊಂಡಿದ್ರೆ ಇಲ್ಲಿ ತಾಂಡವ ಮನೆ ಗಲಾಟೆಯಲ್ಲಿ ಮತ್ತೆ ಲಾಕ್ ಆಗಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮನೆ ಬಿಟ್ಟು ಹೋಗೋದಿಲ್ಲ ಅಂದ್ರೂ ಕಳಿಸೇ ಕಳಿಸ್ತೀನಿ ಅಂತ ಹೇಳ್ತಿರೋ ತಾಂಡವ್ ಹೀಗೆ ಭಾಗ್ಯನ ಮನೆಯಿಂದ ಔಟ್ ಮಾಡ್ತಾರೆ ಅಥವಾ ತಾನೇ ಔಟ್ ಆಗ್ತಾರೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ. ಅಥವಾ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮಗೆ ತಾಂಡವ್ ನಿಜ ಮುಖ ಬಟ್ಟ ಬಯಲಾಗತ್ತಾ? ಸುಂದ್ರಿ ಅವರು ಬಂದಿದ್ದೆ ಶ್ರೇಷ್ಠ ಅಪ್ಪ ಅಮ್ಮಂಗೆ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರ ತನ್ನನ್ನು ಮನೆಯಿಂದ ಹೊರಗಡೆ ದಬ್ಬುದ್ಲು ಅನ್ನೋ ಕಾರಣಕ್ಕೆ, ಅಥವಾ ಈಗಲೇ ಮದುವೆ ಆಗಬೇಕು ಅನ್ನೋ ಪಟ್ಟು ಹಿಡಿದು ಈ ಕಡೆ ತಾಂಡವ್ ಮೇಲೆ ಒತ್ತಡ ಬಿದ್ದು ಈ ಕಡೆ ತಾಂಡವ್ ಮತ್ತೆ ಸಂಕಷ್ಟದಲ್ಲಿ ಸಿಕ್ಕಾಕೋಬೇಕಾಗಿದ್ಯಾ? ಇನ್ನೇನೇ ಇದ್ರು ಈ ಕಡೆ ಹಗ್ಗಾಟ ಜಗ್ಗಾಟ ತಾಂಡವ್ಗೆ ಪೇಚಾಟ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.